ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಈ ಥರ ಬಣ್ಣ ಬಣ್ಣದ ದಾಸವಾಳ ಹೂವು ಇರಬೇಕು, ಮತ್ತು ಬೇರೆ ಎಲ್ಲ ಥರದ ಹೂಗಳು ಗಾರ್ಡನಲ್ಲಿ ಇರಬೇಕು ಅಂತ ಯಾರಿಗೆ ತಾನೇ ಆಸೆ ಇರೋದಿಲ್ಲ ಹೇಳಿ? ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಇವತ್ತು ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಮತ್ತು ಯಾವ ರೀತಿ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಇದು ನಾನು ಬಾಳೆಹಣ್ಣಿನ ಸಿಪ್ಪೆನ ತಗೊಂಡಿದ್ದೀನಿ. ಅಂದರೆ ಒಂದು ಮೂರು ದಿನ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ ಬಾಳೆಹಣ್ಣಿನ ಸಿಪ್ಪೆ, ಅದಕ್ಕೆ ಹಿಂಗೆ ಕಪ್ಪಗಾಗಿದೆ. ಕಪ್ಪಗಾಗಿದೆ ಅಂತ ಏನು ಚಿಂತೆ ಏನು ಬೇಡ, ಏನು ಸಮಸ್ಯೆ ಆಗೋದಿಲ್ಲ ಕಪ್ಪಗಾಗಿದ್ದರೆ. ನೋಡಿ, ಇವಾಗ ನಾನು ಒಂದು ಲೀಟ್ರಷ್ಟು ನೀರು ತಗೊಂಡಿದ್ದೀನಿ. ನೀರು ತಗೊಂಡು ಆ ಬಾಳೆಹಣ್ಣಿನ ಸಿಪ್ಪೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ಪೂನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಈ ಬೆಲ್ಲ ನಾನು ಆರ್ಗಾನಿಕ್ ಬೆಲ್ಲ ಆಗಿರೋದ್ರಿಂದ ಆರ್ಗಾನಿಕ್ ಬೆಲ್ಲ ನಾನು ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಲು ಆ ಥರದ್ದು ಯಾವುದೂ ಇಲ್ಲ. ಅಂದರೆ ಇದನ್ನು ನಾನು ಗಾರ್ಡನ್ಗೆ ಅಂತಲೇ ನಾನು ಮಾಲಿಂದ ತಗೊಬಂದಿರ್ತೀನಿ. ನಾನು ಡಿಮಾರ್ಟಲ್ಲಿ ತಗೊಬರ್ತೀನಿ ಇದನ್ನು. ಅಲ್ಲಿ ಆರ್ಗಾನಿಕ್ ಆಗಿರೋಂತಹ ಬೆಲ್ಲ ಎಲ್ಲ ಸಿಗುತ್ತೆ. ಅದನ್ನು ನೀವು ಬೇಕಿತ್ತು ಅಂದರೆ ತಂದು ಇಟ್ಕೋಬೋದು. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತಿರುಗಿಸಿ ನಾನು ಮೂರು ದಿನ ಅದು ಪರ್ಮೆಂಟ್ ಆಗೋಕೆ ಇಟ್ಟಿದ್ದೆ. ಮೂರು ದಿನ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ ಅದು ಯಾವ ಥರ ಆಗಿದೆ ಅಂತ. ಈ ಥರ ಆದ್ರೇ ನಮಗೆ ಅದರಲ್ಲಿರೋಂತಹ ಸತ್ವ ಎಲ್ಲ ಬಿಟ್ಕೊಂಡು ಅದರಲ್ಲಿರೋವಂಥ ಸೂಕ್ಷ್ಮಾಣುಗಳೆಲ್ಲ ಉತ್ಪತ್ತಿಯಾಗಿರುತ್ತೆ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನೊಂದು ಬ ಬಕೆಟಿಗೆ ಬೇರೆ ಬಕೆಟಿಗೆ ಅದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಬಾಟ್ಲಿಂದ ಶಿಫ್ಟ್ ಮಾಡಿಕೊಂಡು ನೋಡಿ, ಇದನ್ನು ಚೆನ್ನಾಗಿ ಈ ಥರ ಕೈನಲ್ಲಿ ಕಿವುಚ್ಕೋಬೇಕು. ಅಂದರೆ ಅದು ಚೆನ್ನಾಗಿ ನೆಂದು ಎಲ್ಲ ಒಂಥರ ಸಾಫ್ಟಾಗಿರುತ್ತೆ. ಅದು ಹಿಂಗೆ ಕಿವುಚಿದ ತಕ್ಷಣವೇ ಎಲ್ಲ ಬರುತ್ತೆ. ಅದನ್ನು ಚೆನ್ನಾಗಿ ನೋಡಿ ಕಿವುಚ್ಬಿಟ್ಟು ನಾನು ಆ ಸಿಪ್ಪೆ ಎಲ್ಲನೂ ಸಪ್ರೇಟು ಎತ್ತಿಡ್ತಾ ಇದ್ದೀನಿ. ಅದನ್ನೇನು ವೇಸ್ಟ್ ಮಾಡೋದೇನು ಬೇಡ. ಅದನ್ನು ನೀವು ಕಾಂಪೋಸ್ಟಿಗಾದರೂ ಹಾಕೋಬೋದು, ಇಲ್ಲ ಅಂದರೆ ಗಿಡದ ಬುಡಕ್ಕೂ ಸಹ ಸ್ವಲ್ಪ ಮಣ್ಣು ತೋಡ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಸಹ ಮಣ್ಣು ಮುಚ್ಬೋದು. ನೋಡಿ, ಇವಾಗ ನಾನು ಅದೆಲ್ಲನೂ ಚೆನ್ನಾಗಿ ಕಿವುಚ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಅದರೊಳಗೆ ಇನ್ನೂ ಒಂದು ಸ್ವಲ್ಪ ನೀವು ನೀರು ಹಾಕ್ಕೊಂಡು, ಆ ಬಾಳೆಹಣ್ಣಿನ ಸಿಪ್ಪೆ ಎತ್ತಿಟ್ಟಿದ್ದೀವಲ್ಲ, ಅದರೊಳಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಎಕ್ಸ್ಟ್ರಾನೂ ಸಹ ಮಾಡ್ಕೋಬೋದು. ಅಂದರೆ ನಾನು ಒಂದು ಕೈನಲ್ಲಿ ಫೋನ್ ಇರೋ ಕಾರಣ ಒಂದು ಕೈನಲ್ಲಿ ಅದನ್ನು ಮತ್ತೆ ನೀರು ಹಾಕಿ ಕಿವುಚೋದನ್ನು ತೋರ್ಸೋಕ್ಕಾಗಿಲ್ಲ. ನಾನು ಹಂಗೇನೆ ಅದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ಸಪ್ರೇಟ್ ಎತ್ತಿಟ್ಬಿಟ್ಟು ಇವಾಗ ನಾನು ಒಂದು ಮುಕ್ಕಾಲು ಬಕೆಟಷ್ಟು ನಾನು ಪ್ಲೈನ್ ನೀರನ್ನ ತಗೊಂಡಿದ್ದೀನಿ. ಆ ಪ್ಲೈನ್ ನೀರಿಗೆ ನಾನು ಇದರಲ್ಲಿ ಒಂದು ಜಗ್ಗಷ್ಟು ಹಾಕೊತ. ನೀವು ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಜಾಸ್ತಿ ಪ್ಲೈನ್ ನೀರನ್ನ ತಗೊಂಡು ನಾವು ಅದರಲ್ಲಿ ಒಂದು ಸುಪ್ಪು ಒಂದು ಜಗ್ಗಷ್ಟು ಅಥವಾ ಒಂದು ಅರ್ಧ ಜಗ್ಗಷ್ಟು ಮಾತ್ರನ ನಾವು ಆ ಲಿಕ್ವಿಡ್ನ ತಗೊಂಡು ಮಿಕ್ಸ್ ಮಾಡಿ ನಾವು ಗಿಡಗಳಿಗೆ ಹಾಕಬೇಕು. ಈ ಥರ ಎಲ್ಲ ಲಿಕ್ವಿಡ್ನ ರೆಡಿ ಮಾಡಿದ್ದಾಗ ನೀವು ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಲಿಕ್ವಿಡ್ ಹಾಕೋಕೆ ಹೋಗಬೇಡಿ. ಯಾಕೆ ಅಂದರೆ ಅದು ನಾವು ಪ್ಲೈನ್ ನೀರಿಗೆ ಮಿಕ್ಸ್ ಮಾಡಿನೇ ಹಾಕಬೇಕು. ನೀವು ಹಂಗೆ ಏನಾದರೂ ಒಂದು ವೇಳೆ ಡೈರೆಕ್ಟಾಗಿ ಹಾಕ್ತು ಅಂದರೆ ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಪ್ಲೈನ್ ನೀರು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಜಾಸ್ತಿ ತಗೊಂಡು ಇದು ಲಿಕ್ವಿಡ್ ಇರುತ್ತಲ್ಲ, ಅದನ್ನು ಒಂದು ಅರ್ಧ ಜಗ್ಗು ಅಥವಾ ಒಂದು ಜಗ್ಗು ನೋಡಿಕೊಂಡು ನೀವು ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಹಾಕಬೇಕು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ನೋಡಿ, ಇದು ಯೆಲ್ಲೋ ಕಲರು ಡಬಲ್ ಪೆಟಲ್ ದಾಸವಾಳ.
ಚೆನ್ನಾಗಿ ಮೊಗ್ಗೆಲ್ಲ ಬರ್ತಾ ಇದೆ ಇವಾಗ. ಯಾಕೆಂದರೆ ನಾವು ಹಾಕೋ ಲಿಕ್ವಿಡ್ ಮೇಲೆ ಗಿಡಗಳು ಡಿಪೆಂಡ್ ಆಗಿರ್ತವೆ. ಈ ಬಾಳೆಹಣ್ಣಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ. ಇನ್ನು ಈ ಬೆಲ್ಲ, ಬೆಲ್ಲದಲ್ಲೂ ಅಷ್ಟೇ ಕಬ್ಬಿಣ ಅಂಶ ತುಂಬಾ ಜಾಸ್ತಿ ಇರೋದ್ರಿಂದ ಗಿಡಗಳಿಗೆ ಒಳ್ಳೆ ಗ್ರೋತ್ ಬರೋದಕ್ಕೂ ಸಹ ಸಹಾಯ ಆಗುತ್ತೆ. ಅದರಲ್ಲೂ ಈ ಬಾಳೆಹಣ್ಣಿನ ಸಿಪ್ಪೆ ಬಳಸಿರೋದ್ರಿಂದ ಮಣ್ಣು ಅಷ್ಟೇ ಫಲವತ್ತತೆನ ಹೆಚ್ಚು ಮಾಡುತ್ತೆ ಈ ಬಾಳೆಹಣ್ಣಿನ ಸಿಪ್ಪೆನಲ್ಲಿ. ಈ ಲಿಕ್ವಿಡ್ನ ನೀವು ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು, ಇಂಥದ್ದೇ ಗಿಡ ಅಂತ ಏನೂ ಇಲ್ಲ. ನಾನು ತರಕಾರಿ ಗಿಡ, ಹಣ್ಣಿನ ಗಿಡ ಮತ್ತು ಹೂವಿನ ಗಿಡ ಪ್ರತಿಯೊಂದು ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ಈ ಲಿಕ್ವಿಡ್ನ ನೀವು ಹದಿನೈದು ದಿನಕ್ಕೆ ಒಂದ್ಸತಿ ಕೊಟ್ಟರು ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡದಲ್ಲಿ. ಮತ್ತು ಹೆಚ್ಚಾಗಿ ಹೂವು, ಚಿಗುರು, ಮೊಗ್ಗು ಇದೆಲ್ಲ ಹೆಚ್ಚಾಗಿ ಬರುತ್ತೆ. ಹಂಗಾಗಿ ನೋಡಿ, ನಾನು ಎಲ್ಲ ದಾಸವಾಳ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಮತ್ತು ಮಲ್ಲಿಗೆ ಗಿಡ ಆಗಿರ್ಬೋದು, ಸೇವಂತಿಗೆ ಗಿಡ, ಪ್ರತಿಯೊಂದು ಗಿಡಗಳಿಗೂ ಸಹ ಕೊಡ್ಬೋದು. ಈಗ ನಮ್ಮ ಗಾರ್ಡನಲ್ಲಿ ನಾವು ಯಾವ್ಯಾವ ಥರ ಗಿಡಗಳನ್ನ ಬೆಳೆಸಿರ್ತೀವಿ ನೋಡಿ, ಆ ಗಿಡಗಳು ಪ್ರತಿಯೊಂದು ಗಿಡಗೂ ಕೊಡ್ಬೋದು. ಈಗ ಕೆಲವರು ಇದು ಒಂದೇ ಗಿಡಕ್ಕೆ ಕೊಡಬೇಕು ಅನ್ನೋ ಥರ ಇರುತ್ತಲ್ಲ, ಆ ಥರ ಏನೂ ಇರೋದಿಲ್ಲ. ನೀವು ಎಲ್ಲ ಗಿಡಗಳಿಗೂ ಸಹ ಕೊಡ್ಬೋದು. ಅಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಅದು ಚಿಕ್ಕ ಚಿಕ್ಕ ದಾಸವಾಳ ಗಿಡದಲ್ಲೇ ಎಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲನೂ ಬಂದಿದೆ ಮತ್ತು ಹೂಗಳೂ ಸಹ ಆಗಿರುತ್ತೆ. ಯಾಕೆ ಅಂತ ಅಂದರೆ ನಾವು ಈ ಥರ ಎಲ್ಲ ಲಿಕ್ವಿಡ್ನೆಲ್ಲ ಗಿಡಗಳಿಗೆ ಕೊಟ್ಟಾಗಲೇ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ಹೆಚ್ಚು ಹೂ ಬರೋದಕ್ಕೆ ಅದಕ್ಕೆ ಶಕ್ತಿನೂ ಸಹ ಸಿಕ್ದಂಗಾಗುತ್ತೆ. ಅದರಲ್ಲೂ ನಾವು ಈ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈ ಬೆಲ್ಲ ಎಲ್ಲನೂ ಹಾಕಿ ನಾವು ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ದಂಗೂ ಸಹ ಆಗುತ್ತೆ. ಈಗ ನಾವು ಹೊರಗಡೆಯಿಂದ ಲಿಕ್ವಿಡ್ ತರೋದಕ್ಕೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಖರ್ಚು ಮಾಡಿ ತರೋ ಅಂಥದ್ದು ಏನೂ ಇರೋದಿಲ್ಲ. ಇವಾಗ ನಾವು ಮನೆಗೆ ಹೆಂಗೂ ಬಾಳೆಹಣ್ಣು ತಂದೇ ಇರ್ತೀವಿ, ಅದು ಬಾಳೆಹಣ್ಣು ತಿಂದ್ಬಿಟ್ಟು ಸಿಪ್ಪೆನ ವೇಸ್ಟ್ ಅಂತಲೂ ಸಹ ಬಿಸಾಕ್ತೀವಿ. ಆ ಬಿಸಾಕೋ ಬದಲು ನಾವು ಗಿಡಗಳಿಗೆ ಈ ರೀತಿ ಉಪಯೋಗಿಸ್ಕೋಬೋದಲ್ವಾ? ನಾನು ಹೆಚ್ಚಾಗಿ ಯಾವುದೇ ರೀತಿ ಲಿಕ್ವಿಡ್ಗಾಗಲಿ ಅಥವಾ ಗೊಬ್ಬರಕ್ಕಾಗಲಿ ನಾನು ದುಡ್ಡಂತೂ ಕೊಡೋದಿಲ್ಲ. ಇದುವರೆಗೂ ನಾನು ಯಾವುದು ಗೊಬ್ಬರಕ್ಕೆ ಅಂತ ದುಡ್ಡು ಕೊಟ್ಟು ಯಾವುದು ತೊಗೊಂಡು ಬಂದೇ ಇಲ್ಲ. ಅದರಲ್ಲೂ ನಾನು ಸ್ಟಾರ್ಟಿಂಗು ಗಾರ್ಡನ್ ಮಾಡಿದಾಗ ನಾನು ಯಾವುದೂ ಒಂದು ರೂಪಾಯಿ ಗೊಬ್ಬರ ಅಂತ ದುಡ್ಡು ಕೊಟ್ಟು ತಂದಿಲ್ಲ. ನೋಡಿ, ಜಾನಿ ಅಂತೂ ನಾನು ಕೆಲಸ ಮಾಡ್ಬೇಕಾದ್ರೆ ಅವ್ನು ಅಲ್ಲಿ ಇರಬೇಕು, ಅವನಿಲ್ಲ ಅಂದರೆ ಅಲ್ಲಿ ಗಾರ್ಡನಲ್ಲಿ ಕೆಲಸ ಪೂರ್ತಿ ಆಗೋದಿಲ್ಲ. ನೋಡಿ, ನಾನು ಅದು ಎಲ್ಲ ಗಿಡಗಳಿಗೂ ಸಹ ಕೊಡ್ತಾ ಇದ್ದೀನಿ. ನಿಂಬೆಹಣ್ಣಿನ ಗಿಡ ಆಗಿರ್ಬೋದು ಮತ್ತು ಮಲ್ಲಿಗೆ ಗಿಡ ಆಗಿರ್ಬೋದು, ಎಲ್ಲ ಗಿಡಗಳಿಗೂ ಸಹ ಕೊಡ್ತಿದ್ದೀನಿ. ಇನ್ನು ಆ ಸಿಪ್ಪೆನ ನಾವು ಕಿವುಚಿ ಎತ್ತಿಟ್ಟಿದ್ವಲ್ಲ ಬಾಳೆಹಣ್ಣಿನ ಸಿಪ್ಪೆನ, ಅದನ್ನು ನಾನು ಈ ಗುಲಾಬಿ ಗಿಡಗಳಿಗೆ ಸ್ವಲ್ಪ ಮಣ್ಣನ್ನು ಈ ಥರ ಲೂಸ್ ಮಾಡಿ ತೆಗೆದ್ಬಿಡಿ, ಒಂದು ಸ್ವಲ್ಪ ಗುಂಡಿ ಥರ ಮಾಡಿಬಿಟ್ಟು ಆ ಗುಂಡಿನಲ್ಲಿ ಸಿಪ್ಪೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ತುಂಬ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ ಮತ್ತು ಗಿಡ ತುಂಬ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ಫಸ್ಟ್ಗೆ ಒಂದು ನಾನು ಹಣ್ಣಿನ ಸಿಪ್ಪೆಗಳನ್ನೆಲ್ಲನೂ ನಾನು ಹಾಕಿದ್ದೆ ನೋಡಿ, ಅದು ಹಾಕಿ ಒಂದು ವಾರಕ್ಕೇ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿತ್ತು. ಚಿಗುರು ಎಲ್ಲ ತುಂಬ ಚೆನ್ನಾಗಿ ಬಂದು ಅದರಲ್ಲಿ ಹೂವು ಸಹ ದಪ್ಪ ದಪ್ಪ ಹೂವು ಸಹ ಬಿಡುತ್ತೆ. ಈ ಥರ ಮಾಡಿ ಇವಾಗ ನೀವು ಕಾಂಪೋಸ್ಟ್ಗೂ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಈ ಥರನೂ ಸಹ ಮಾಡ್ಬೋದು. ಅಂದರೆ ನಾನು ಹೆಚ್ಚಾಗಿ ಕಾಂಪೋಸ್ಟಿಗೆಲ್ಲ ಹಾಕೋದಿಲ್ಲ.
ಯಾಕೆಂದರೆ ಕಾಂಪೋಸ್ಟು ರೆಡಿ ಆಗೋವರೆಗೂ ನನಗೆ ಕಾಯೋಷ್ಟು ಪೇಸೆನ್ಸು ಸಹ ನನಗಿಲ್ಲ. ಹಾಗಾಗಿ ನಾನು ಕಾಂಪೋಸ್ಟ್ ಎಲ್ಲ ಹೆಚ್ಚಾಗಿ ಮಾಡೋದಿಲ್ಲ. ಅಂದರೆ ನಾನು ಡೈರೆಕ್ಟಾಗಿ ಈ ಥರ ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತೀನಿ. ಯಾಕೆ ಅಂದರೆ ನಾವು ಈ ಥರ ಹಾಕಿ ಮಣ್ಣು ಮುಚ್ಚೋದ್ರಿಂದ ಅದ್ರ ಪಾಡಿಗೆ ಅದು ಕೊಳ್ತು ಗೊಬ್ಬರನೂ ಆಗುತ್ತೆ. ಅದರಿಂದ ಲಿಕ್ವಿಡ್ ರಿಲೀಸ್ ಆಗುತ್ತಲ್ಲ, ಆ ಲಿಕ್ವಿಡನ್ನು ಸಹ ಈ ಗಿಡದ ಬೇರ್ಗೂ ತಾಕಿದಾಗ ಅದಕ್ಕೆ ಒಳ್ಳೆ ಎನರ್ಜಿ ಸಿಕ್ಕಿದಂಗೂ ಆಗುತ್ತೆ. ಅದರಲ್ಲಿ ಹೆಚ್ಚಾಗಿ ನಮಗೆ ಹೂವು, ತರಕಾರಿ ಈ ಥರ ಎಲ್ಲನೂ ಸಹ ಸಿಗುತ್ತೆ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನಿಮಗೆ ಈ ಥರ ಮಾಡೋದಕ್ಕೆಲ್ಲ ಇಷ್ಟ ಇಲ್ಲ ಅಂದರೆ ಬೇಕಿತ್ತು ಅಂದರೆ ನೀವು ಕಾಂಪೋಸ್ಟ್ಗೂ ಸಹ ಹಾಕೋಬೋದು. ಮಳೆಗಾಲದಲ್ಲಿ ನಾವು ಡೈರೆಕ್ಟಾಗಿ ಈ ಥರ ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿದ್ರೇ ಬೆಸ್ಟು ಅಂತ ನನ್ನ ಅನಿಸಿಕೆ. ಅದು ಬಾಳೆಹಣ್ಣು ಸಿಪ್ಪೆ ಎಲ್ಲ ಕಿವುಚಿ ತೆಗೆದಿದ್ವಲ್ಲ, ಅದೊಂದು ಸ್ವಲ್ಪ ಇತ್ತು. ಅಂದರೆ ಒಂದು ನಾಲ್ಕು ಪಾಟಿಗೇನೋ ಹಾಕಿದ್ದೀನಿ ಅಷ್ಟೇ ನಾನು. ಅದನ್ನು ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಮತ್ತೆ ಅದ್ರ ಮೇಲೆ ನಾನು ಲಿಕ್ವಿಡ್ನ ಕೊಡ್ತಾಯಿದ್ದೀನಿ. ಅಂದರೆ ನೀವು ಎಲ್ಲ ಗಿಡಗಳಿಗೂ ಸಹ ಕೊಟ್ಕೋಬೋದು. ಈ ಬಾಳೆಹಣ್ಣಿನ ಸಿಪ್ಪೆನಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಮೆಗ್ನೀಷಿಯಮ್, ಫಾಸ್ಫರಸ್ ಪ್ರತಿಯೊಂದು ಇರುತ್ತೆ. ಹಂಗಾಗಿ ಗಿಡಗಳಿಗೆ ಒಳ್ಳೆ ಚೆನ್ನಾಗಿ ಗ್ರೋತು ಸಹ ಆಗುತ್ತೆ. ಇನ್ನು ಈ ಬೆಲ್ಲದಲ್ಲಿ ತುಂಬಾ ಕಬ್ಬಿಣಾಂಶ ಇರೋದ್ರಿಂದ ಚಿಗುರು ಬರೋದಕ್ಕಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ರೂಪಾಯಿ ಖರ್ಚಿಲ್ದಲೇ ನಾವು ಗಿಡಗಳಿಗೆ ಗೊಬ್ಬರನೂ ರೆಡಿ ಮಾಡ್ಕೋಬೋದು ಮತ್ತು ಈ ಥರ ಎಲ್ಲ ಲಿಕ್ವಿಡನ್ನು ಸಹ ಮಾಡಿ ನಾವು ಕೊಡ್ಬೋದು. ಅದರಲ್ಲೂ ಇವಾಗ ಹೊರಗಡೆಯಿಂದ ನಾವು ದುಡ್ಡೆಲ್ಲ ಕೊಟ್ಟು ಲಿಕ್ವಿಡ್ನ ತಂದು ಹಾಕಿ ಮತ್ತು ಗೊಬ್ಬರ ಎಲ್ಲ ತಂದು ಹಾಕೋ ಬದಲು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳನ್ನ ಬೆಳೆಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.